ಅವ್ರು ತಾಳೆ.
ಎಷ್ಟಣ್ಣ?
48.
48. ಬರೀ ಕರುಗಳ ಕಟ್ಸೋ ಬರಿಗಳು. ಯಾವೂರು?
ಸಾದಳ್ಳಿ ಅದು ನೆಟಕೆರೆ.
ನಿಮ್ಮ ಹೆಸರು?
ನೆಟಕೆರೆ.
ನೆಟ್ಟಕೆರೆ. ಏನು ಒಂದು ವರ್ಷದವ, ಒಂದೂವರೆ ವರ್ಷದವ?
1.5 ವರ್ಷ.
ಒಂದೂವರೆ ವರ್ಷ. ಸಾಕಿರೋದು ವ್ಯಾಪಾರನ?
ಸಾಕಿರವು.
ವ್ಯಾಪಾರ. ಯಾವ ಸಂತೆಗೆ ಹೋಗ್ತೀರಾ?
ಜೋಡಗಟ್ಟೆ,
ಹಾಂ, ಜೋಡಗಟ್ಟೆ.
ಚಂದ್ರಪಟ್ಟಣ, ಗಣೇಶ ಸಂತೆ.
ಹಾಂ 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 ಹಾಂ.
ಚೆನ್ನಾಗಿದೆ. ಹೇಳಿ ದರ್ಮ್ಯಾನ್, ಹೆಂಗಿದೆ ಸಂತೆ? ಗಂಡಸಂತೆ ಹೆಂಗ್ ನಡೀತೆ ಹೇಳ್ರಿ. ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ. ನಿಮ್ಮಂತ ರೈತರುಗಳು ಬರೋದ್ರಿಂದ ನಮ್ಮಂತರಿಗೆ ಹೆಲ್ಪ್ ಆಗ್ತಾ ಇದೆ.
ಅದೇ ಒಂಚೂರು ಇದೈತೆ, ಗಟ್ಟಿ ಐತೆ, ಬಲ್ತ್ಕೊಂಡಿತ್ತೆ.
ಯಾರಮ್ಮಣ?
ನೋಡೋಣ.
ಏನ್ ಹೇಳ್ತಿದ್ರ?
72.
72.
ಹ್ಞೂ ಬರ್ರಿ.
ವರಿಗಳ? ಅಲ್ಲೋ?
ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗಿವೆ.
ಹ್ಞೂ.
ಆರಾಮೆಲ್ಲ ಮಾಡವ?
ಹಾಂ, ಆರಂಭ ಮಾಡಿ.
ಯಾರು?
ಗಣಸಿ ಗೊಲ್ರಳ್ಳಿ, ಗಣಸಿ ಗೊಲ್ರಳ್ಳಿ.
ಗನ್ಸಿ ಗೊಲ್ರಳ್ಳಿ, ಗೊಲ್ಲರಹಳ್ಳಿ.
ಹ್ಞೂ, ಗೊಲ್ರಳ್ಳಿ.
ನಿಮ್ಮ ಹೆಸರು?
ಶಿವಣ್ಣ.
ಶಿವಣ್ಣ. ಗಣಸಿ ಗೊಲ್ಲರಹಳ್ಳಿ, ಗೊಲ್ಲರಹಳ್ಳಿ. ನಿಮ್ಮೂರವೇ? ನಿಮ್ಮಣ್ಣ?
ಏನ್ ಹೇಳ್ತಿದ್ಯಾ? ಏನ್ ಹೇಳ್ತಿದ್ಯಾ?
ಒಂದು ಹೊಸ 28.
ಅದು ಹಸನ ಹಸನ? ಇದು ಕರ.
ಸರ 20.
ಇದು ಎಷ್ಟು?
21.
21. ಅದು 28.
28.
ಯಾವೂರು?
ಕೆರಗಳ್ಳಿ ಕೆರಗಳ್ಳಿ.
ಕೆರಗಳ್ಳಿ,
ಹ್ಞೂ, ಪಕ್ಕ.
ಯರ್ಗಪಕ್ಕ ಕೆರಗಳ್ಳಿ. ನಿಮ್ಮ ಹೆಸರು?
ಮಂಜೇಗೌಡ.
ಮಂಜೇಗೌಡ್ರು. ಏನ್ ಹೇಳ್ತಿದ್ದ ಕರಿಗೆ?
12.
12. ವರಿಕರ.
ಹೋರಿನೇ ಎತ್ತರ.
ಹಾ, ಯಾವೂರು?
ಉರ್ಲಾಡಿ ಉರ್ಲಾಡಿ.
ಉರ್ಲಾಡಿ. ಹ್ಮ್ ಹ್ಮ್. ಯಜಮಾನ್ರ ಏನ್ ಹೇಳ್ತಿದ್ರ ಹಸಿಗೆ?
35.
35. ಯಾವೂರು?
ಹೆಗ್ಗಟ್ಟ.
ಹೆಗ್ಗಟ್ಟ.
ಸುಮ್ಮನೆ ವಾರ ವಾರ ಪಟ ಹೊಡಿತಾರೆ, ಒಂದ್ ಗಿರಾಕಿನ ಕರ್ಸಕ್ಲ ಹೊರಗಿಂದ ಇಲ್ಲಿಗೆ ಮಾರಾಟಕ್ಕೆ.
ಅವ್ರಿಗೆ ಇಷ್ಟ ಆದ್ರೆ ಬರ್ತಾರಪ್ಪ. ಏನು?
ತಲೆ.
ಹಾ ಯಜಮಾನ ನಮಸ್ಕಾರ. ಆ ಕಡೆ ವಾ, ಬಂದೆ ಬಂದೆ.
ಹಾ, ಅಲ್ಲಿ ಬಿಟ್ಬಿಡ್ತೀಯ?
ಇವ್ಯಾರವಿವ?
ನಮ್ಮ ಹುಡುಗ ಅಲ್ಲಿ ಚಂಡಿಗಢದಲ್ಲಿ ಅವನೇ ಬಿಟ್ರೇನು?
ಹಾ
ಏನಾರ ಕುಡಿಸೋ ಇವತ್ತ.
ಹಾ.
ಹ್ಮ್.
500 500 ದುಡ್ಡು ಕೊಡು. ಹಾ, ನಮ್ಗೆ 500 ಬೇಡ, ಎತ್ತ ಹೊಡ್ಕೊ, ವಾರ ಹೊಡ್ಕೊ ಹೋಗ್ತೀಯ.
ಏನ್ ಹೇಳ್ತಿದ್ರ ನಿಮ್ಮವ?
ಹ್ಞೂ, 85.
ಏನ್ ಹೇಳಿದ್ರ? 85.
ಹಾಂ, ಅದು ಹೆಣ್ಣು.
ಅಲ್ಲೋ? ಎರಡಲ್ಲಾಗೈತೆ. ಯಾವೂರು?
ಮಂಜೇನಹಳ್ಳಿ.
ಮಂಜೇನಹಳ್ಳಿ. ನಿಮ್ಮ ಹೆಸರು?
ಮಂಜೇಗೌಡ.
ರಂಗೇಗೌಡ್ರು.
ಹಾಂ,
75 ಹೇಳ್ತಾವ್ರೆ.
85.
85,000. ಮಂಜೇನಹಳ್ಳಿ ರಂಗೇಗೌಡ್ರು.
ಹ್ಞೂ,
ಆರಾಮ ಮಾಡವ?
ಹಾಂ, ಕೆಲಸ ಮಾಡೋದೆ
ಸಾಕಿರದ ವ್ಯಾಪಾರನ?
ವ್ಯಾಪಾರ.
ವ್ಯಾಪಾರ.
ಹಾಂ, ಚಂದ್ರಗೌಡ.
ಎಲ್ ತಂದ್ರಿ? ಚನ್ನಪಟ್ಟಣ.
ಹ್ಞೂ,
ಎಷ್ಟು ಕೊಟ್ರಿ?
85 ಕೊಡೋದು.
85 ಕೊಟ್ಟು 85ಕ್ಕೆ ಮಾರ್ತೀರ? ಸುಳ್ಳು. ಹ್ಞೂ. ಎಷ್ಟೊತ್ತಿ ತಂದಿದ್ದೀರಾ? ಇನ್ನೊಂದ್ ಜೊತೆ ಯಾವುದು ಇವ? ಇವಕ್ಕೇನು ಹೇಳ್ತಿದ್ರ?
95.
95.
ಹಾಂ, ಎರಡಲ್ಲ.
ನಾಲ್ಕಲ್ಲ, ಎರಡಲ್ಲಾಗ್ಯವೆ.
ಹಾ, ಬಂದೆ ಬಂದೆ, ಮುಗಿಸ್ಕೊಂಬತ್ತೀನಿ. ನಿಮ್ಮವ ಇವ ನಿಮ್ಮವನ? ಏನ್ ಹೇಳ್ತಿದ್ರ? 85,000. ಇನ್ನು ಅಲ್ಲಿ ಮಾಡಿಲ್ವಾ? ಎರಡಲ್ಲಾಗತ್ತೆ.
ಆಮೇಲೆ ಯಾವ ಕಾಸಿಗೆ ಕಾಸ ಆಗ ಕಾಸು.
ನಿಮ್ಮವ ಏನ್ ಹೇಳ್ತಿದ್ರ?
95.
95,000. ಅಲ್ಲೋ ಇನ್ನೂ ಅಲ್ಲಾಗಿಲ್ಲ.
ಅಲ್ಲ ಅಲ್ಲ. ಎಲ್ಲವನೇ
ಯಾವೂರು? ಯಾವೂರು?
ಶಿವಪುರ.
ಶಿವಪುರ. ಆರಾಮ ಮಾಡ್ಯಾವ?
ಹ್ಞೂ, ಮಾಡೇವೆ.
ಸಾಕಿರದ ವ್ಯಾಪಾರನ?
ಹಾಕಿರವು.
ಸಾಕಿರವು. ಮನೇಲಿ ಹುಡ್ತಾವ?
ಇಲ್ಲ, ತಂದದ್ದು.
ತಂದಿದ್ರಿ. ಹಾಂ ಹಾಂ. ನಿಮ್ಮ ಹೆಸರು?
ಶೇಖರಪ್ಪ.
ಶೇಖರಪ್ಪನವರು.
ಎಲ್ಲ ಬಿಟ್ಟಿದ್ದೀವಿ.
ಹ್ಞೂ, ಆಯ್ತು ಆಯ್ತು. ನೋಡ್ರಿ, ಅಜ್ಜಾರು ಬಂದ್ಬಿಟ್ಟವ್ರು ಬಿಡ್ರಿ. ಇಡೀ ನಮ್ಮ ದೇಶನೇ ನೋಡ್ತೈತಿ. ಯಾರವ ಏನ್ ಹೇಳ್ತಿದ್ರ?
75,000.
75. ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಹೆಗ್ಗಟ್ಟ.
ಹೆಗ್ಗಟ್ಟ. ನಿಮ್ಮ ಹೆಸರು?
ದೊಡ್ಡಸ್ವಾಮಿ.
45. ಅದಾರೆ ಹುಡ್ಕೊಂಡು.
ನಿಮ್ಮಣ್ಣ.
ಇಲ್ಲ ಅಣ್ಣ, ಇಲ್ಲಿ ಕೂತಾರ ನೋಡು, ಎಲ್ಲ ಮನೆ ನೋಡಿ, ಇಲ್ಲೆಲ್ಲ ಕೂತಾರ. ಅದೊಂದು ಒಂಟಿ, ಒಂದು 1.20, ಅದೊಂದು ಒಂಟಿ.
ಒಂಟಿ ಅದೊಂದು 20.
ಒಟ್ಟಾಗಿ ಬಿಡಿ, ಇವ್ರನ್ನು ನಿಲ್ಸ್ಕೊಳ್ಳಿ ಅಲ್ಲಿಗೆ.